ಬಂಧುಗಳೇ, ಇವತ್ತಿನ ದಿವಸ ನಾವು ಅಡಿಕೆಗೆ ಸುಣ್ಣ ಹಚ್ಚತಕ್ಕಂಥ ಒಂದು ಸರಳವಾದ ವಿಧಾನ. ಅದೇ ರೀತಿ ಅಡಿಕೆ ಗಿಡ ಸ್ವಲ್ಪ ಎತ್ತರದಲ್ಲಿ ಇದ್ದರೂ ಕೂಡ ಅಡಿಕೆ ಗಿಡಕ್ಕೆ ಯಾವ ರೀತಿ ಸುಣ್ಣ ಹಚ್ಚಬೇಕು ಅನ್ನೋ ಒಂದು ವಿಧಾನವನ್ನು ತೋರಿಸ್ತೀವಿ. ನಾವು ಇವತ್ತಿನ ದಿವಸ ಈ ಒಂದು ಕೋಲನ್ನು ಒಂದು ಅಡಿಕೆಗೆ ಸುಣ್ಣ ಹಚ್ಚೋಕ್ಕೆ ರೆಡಿ ಮಾಡ್ಕೊಂಡಿದ್ದೇವೆ. ಯಾವ ರೀತಿಯಪ್ಪ ಅಂತಂದರೆ, ವಿ ಶೇಪಲ್ಲಿ ತುದಿಗೆ ಇರ್ತಕ್ಕಂಥದ್ದು ಒಂದು ಮಾರುದ್ದ ಇರ್ತಕ್ಕಂಥ ಒಂದು ಸರಳವಾದ ಒಂದು ಕೋಲನ್ನು ತೆಗೆದುಕೊಂಡು ಈ ಒಂದು ಕೋಲಿನ ಒಂದು ಅಳತೆ ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ಅಡಿಕೆಗೆ ಸುಣ್ಣ ಹಚ್ಚೋಕ್ಕೆ ಒಂದು ಹತ್ತು ಲೀಟ್ರ್ ಬಕೆಟನ್ನು ಬಳಸ್ತೇವೆ. ಆ ಬಕೆಟಿನ ಒಂದು ತಳಭಾಗದಲ್ಲಿ ಏನು ಒಂದು ಉದ್ದ ಇರುತ್ತೆ ಅಂದರೆ, ಆ ಒಂದು ತಳ ಒಂದು ಬಡ ಬಕೆಟಿನ ಒಂದು ರೇಡಿಯಸ್ ಏನಿರುತ್ತೆ, ಕೆಳಭಾಗದ ಒಂದು ರೇಡಿಯಸ್ ಏನಿರುತ್ತೆ, ಅದರ ಒಳಗೆ ಸರಿಯಾಗಿ ಈ ಒಂದು ಕಾವು ತೂರಬೇಕು. ಆ ಥರದ ಒಂದು ಅಳತೆಯಲ್ಲಿ ಒಂದು ಕಾವನ್ನು ರೆಡಿ ಮಾಡಿಕೊಂಡು ಆ ಒಂದು ಕಾವಿಗೆ ಒಂದು ಬಟ್ಟೆಯನ್ನು, ಪಾಲಿಸ್ಟರ್ ಬಟ್ಟೆಯನ್ನು, ಅಂದರೆ ನಾವು ರೆಗ್ಯುಲರ್ ಬಳಸ್ತಕ್ಕಂಥ ಸೀರೆಗಳು ಆ ಥರ ಇರುತ್ತಲ್ಲ, ಆ ಥರದೊಂದು ಬಟ್ಟೆನ ತೊಗೊಂಡ್ಬಿಟ್ಟು ಈ ರೀತಿ ಕಟ್ಕೊಂಡಿದ್ದೀನಿ. ಈ ಬಟ್ಟೆದ ಒಂದು ಸ್ಯಾಗ್ ಇರಬೇಕು, ಸ್ವಲ್ಪ ಸ್ವಲ್ಪ ಸ್ಯಾಗ್ ಇರಬೇಕು. ಏನಕ್ಕಪ್ಪ ಅಂದರೆ ಅಡಿಕೆ ಗಿಡ ಒಂದು ಸುತ್ತಳತೆ ರೌಂಡ್ ಶೇಪಲ್ಲಿ ಇರೋದ್ರಿಂದ ಒಂದು ಸ್ಯಾಗ್ ಇರ್ತಕ್ಕ ಸ್ಯಾಗ್ ಆಗೋ ರೀತಿ ಒಂದು ಬಟ್ಟೆನ ಒಂದು ದಾರ ತಗೊಂಡು ಇದಕ್ಕೆ ಟೈ ಮಾಡ್ಕೊಂಡಿದ್ದೇವೆ, ಕಟ್ಕೊಂಡಿದ್ದೇವೆ. ಸುಣ್ಣವನ್ನು ಬಕೆಟಲ್ಲಿ ಎತ್ಕೊಂಡು ಅದನ್ನು ನೀಟಾಗಿ ಇದರಲ್ಲಿ ಕಲಿಸ್ಕೊಳ್ಳಬೋದು. ಈ ರೀತಿ ಕಲಿಸ್ಕೊಂಡು ಇದಕ್ಕೆ ನೀಟಾಗಿ ಸುಣ್ಣನ ಇದರ ಕೆಳಗಡೆ ಹೋಗೋ ರೀತಿ ಸುಣ್ಣನ ಕೆಳಗೆ ಇದನ್ನ ಇಳಿಸ್ಬಿಟ್ಟು, ಅಡಿಕೆ ಗಿಡ ನಮಗಿಂತ ಎತ್ತರದಲ್ಲಿದ್ದರೂ ಕೂಡ ನಾವು ಸಲೀಸಾಗಿ ಅದಕ್ಕೆ ಸುಣ್ಣವನ್ನು ಹಚ್ಬೋದು. ಅದನ್ನು ಇಲ್ಲಿ ಯಾವ ರೀತಿ ಅಂತ ತೋರಿಸ್ತೀನಿ. ಸುಣ್ಣನ ಈ ರೀತಿ ಕೆಳಗೆ ಇಳಿಸ್ಕೊಂಡು ನಂತರ ಇವಾಗೇನು ಸುಣ್ಣ ಅಣಗ್ತಾ ಇಲ್ಲ, ಅದನ್ನು ತೊಗೊಂಡ್ಬಿಟ್ಟು ಬಟ್ಟೆದ ಕೋಲನ್ನು ಈ ರೀತಿ ಅಪ್ಲೈ ಮಾಡೋದು. ಇದು ಎತ್ತರ ಎಷ್ಟಿದ್ರೂ ಕೂಡ ನಮ್ಮ ಕೈ ಸಿಗುತ್ತೆ. ಇದು ಈಸಿಯಾಗಿ ನಾವು ಬಗ್ಗೋದು ಹೇಳೋದು ಕೂಡ ಇರಲ್ಲ ಈ ಇದರಲ್ಲಿ ಪದ್ಧತಿಯಲ್ಲಿ. ಜೊತೆಗೆ ಮೇಲಿನ ತನಕ ಸುಣ್ಣ ಹಚ್ಕೊಬೋದು ನೀಟಾಗಿ. ಸುಣ್ಣ ಹಚ್ಕೊಂಡು ಈ ರೀತಿ ನಿಮ್ಗೆ ಇನ್ ಕೇಸ್ ಸುಣ್ಣ ಕಡಿಮೆ ಆಯ್ತಪ್ಪ ಅಂತಂದರೆ ಮತ್ತೊಂದು ಸರಿ ಬಕೆಟಲ್ಲಿ ಎತ್ಕೋಬೋದು. ಎಷ್ಟು ಬೇಕಷ್ಟು ಸುಣ್ಣ ತಗೊಂಡು ನೀಟಾಗಿ ಅಪ್ಲೈ ಮಾಡ್ಬೋದು. ಈ ರೀತಿ ಸುಣ್ಣ ಹಚ್ಚೋದ್ರಿಂದ ನಾವು ಬಗ್ಗೋದು ಹೇಳೋದು ಇರಲ್ಲ, ನಮಗೆ ಯಾವುದೇ ರೀತಿ ತೊಂದರೆ ಕೂಡ ಆಗಲ್ಲ. ಸುಣ್ಣ ಕೂಡ ನೀಟಾಗಿ ನೀವು ಬ್ರಷಲ್ಲಿ ಕೂಡ ಅಪ್ಲೈ ಮಾಡೋಕ್ಕಾಗಲ್ಲ, ಆ ರೇಂಜಿಗೆ ಒಂದು ಸುಣ್ಣನ ಒಂದು ಅಡಿಕೆ ಗಿಡಕ್ಕೆ ಅಪ್ಲೈ ಮಾಡ್ಬೋದು.
ಈ ರೀತಿ ಒಂದು ಸರಳವಾದ ವಿಧಾನ ಬಳಸೋದ್ರಿಂದ ನಾವು ನಮ್ಮ ರೈತರಿಗೆ ಕೃಷಿಯಲ್ಲಿ ಸಲೀಸ ಆಗ ಮಾಡ್ತಕ್ಕಂಥ ಕೆಲಸಗಳನ್ನು ಸುಲಭೀಕರಣ ಮಾಡಿಕೊಂಡು ಈ ರೀತಿ ಕೆಲಸಗಳನ್ನು ಅನುಕೂಲ ಮಾಡ್ಕೊಂಡ್ರಿಂದ ಬೇಗ ಕೆಲಸಗಳು ಮಾಡ್ಕೋಬೋದು. ಒಂದು ಈಸಿಯಾದ ಪದ್ಧತಿ ಮತ್ತು ನಮಗೆ ಯಾವುದೇ ರೀತಿ ತೊಂದರೆ ಆಗದೇ ಇರತಕ್ಕಂಥದ್ದು, ಜೊತೆಗೆ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ಬೋದು ಅಂತ ಈ ಒಂದು ವಿಧಾನದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀವಿ. ಧನ್ಯವಾದಗಳು.